ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೊಳ್ತೀನಿ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ನಮಗೆ P V T ನಡವಳಿಕೆಯ ಬಗ್ಗೆ ಏನಿದೆ ಅಂತ ಹೇಳಿ ತಿಳಿಸ್ತಾ ಇದ್ದೀವಿ. ಸೊ ಈ ವಿಷಯದ ಬಗ್ಗೆ ಏನು ಅಂತ ನೋಡೋಣ. ಶುದ್ಧ ದ್ರವದ ಥರ್ಮೋಡೈನಾಮಿಕ್ಸ್ ಸ್ಥಿತಿಯನ್ನು ಎರಡು ಸ್ವತಂತ್ರ ಸ್ವತಂತ್ರವಾದ ಗುಣಲಕ್ಷಣಗಳ ಪರಿಭಾಷೆಯಲ್ಲಿ ವಿವರಿಸಲಾಗಿದೆ. ಹಾಗೂ ಇಲ್ಲಿ ನಾವು ಹೇಳ್ತಾ ಇರೋದು, ಯಾವುದೇ ಒಂದು ಶುದ್ಧ ದ್ರವದ ಥರ್ಮೋಡೈನಾಮಿಕ್ ಸ್ಥಿತಿಯನ್ನು ನಾವು ಎರಡು ಸ್ವತಂತ್ರ ಗುಣಲಕ್ಷಣದಿಂದ ವಿವರಿಸ್ತಾ ಇದ್ದೇವೆ. ಹಾಗೂ ಒಂದು ಘಟಕ ವ್ಯವಸ್ಥೆ ಥರ್ಮೋಡೈನಾಮಿಕ್ ಸ್ಥಿತಿಯನ್ನು ಅನುಮತಿಸಿ ಅನುಮತಿಸಿ ಉದಾಹರಣೆಗೆ ನೀರನ್ನು ಒತ್ತಡ ಮತ್ತು ಪರಿಮಾಣದಿಂದ ಕಾರ್ಯವಾಗಿ ಪ್ರತಿನಿಧಿಸಲಾಗಿದೆ. ಸೊ ನಮಗೆ one single system of thermodynamics, ಇದರಲ್ಲಿ ವಾಟರ್ ಅಂತ ತಗೊಂಡು ನೀರು, ನಾವು ಒತ್ತಡ ಅಂದರೆ ಪ್ರೆಷರ್ ಮತ್ತು ಪರಿಮಾಣ ವಾಲ್ಯೂಮನ್ನು ನಾವು ಒತ್ತಡ ಹಾಗೂ ವಾಲ್ಯೂಮ್ ಈ ಎರಡು ಗುಣಲಕ್ಷಣಗಳ ಮೇಲೆ ಆಧಾರಿತವಾಗಿ ನಾವು ಯಾವ ರೀತಿ ಇದು ಕಾರ್ಯ ಮಾಡ್ತಾ ಇದೆ ಅಂತ ನೋಡ್ತಾ ಇದ್ದೇವೆ. ಮೂರನೇದು ಬಂದ್ಬಿಟ್ಟು ವಿವಿಧ ಸ್ಥಿರ ತಾಪಮಾನದಲ್ಲಿ ಒತ್ತಡದೊಂದಿಗೆ ಮೋಲಾರ್ ಪರಿಮಾಣದಲ್ಲಿನ ವ್ಯತ್ಯಾಸವನ್ನು ನಾವು ನೋಡ್ತಾ ಇದ್ದೇವೆ. ಸೊ ನಮಗೆ ತಾಪಮಾನ ಹೆಚ್ಚಳ ಆದಾಗ ಅಥವಾ ಕಡಿಮೆಯಾದಾಗ ಈ ಒತ್ತಡವನ್ನು ಹೇಗೆ ಮೋಲಾರ್ ಪರಿಮಾಣದಲ್ಲಿ ವ್ಯತ್ಯಾಸ ಮಾಡುತ್ತದೆ ಅಂತ ನೋಡ್ತಾ ಇದ್ದೇವೆ. ಸೊ ವ್ಯವಸ್ಥೆಯ ಆರಂಭಿಕ ಸ್ಥಿತಿಯು ಪಾಯಿಂಟ್ ಎನಲ್ಲಿ ಇರುವುದು ನಾವು ಇಲ್ಲಿ ನೋಡಬಹುದು ನಮ್ಮ ಕರ್ವಿಂದ. ಐಸೋಥರ್ಮ್ ಜೊತೆಗೆ ಸ್ಥಿರ ತಾಪಮಾನದಲ್ಲಿ ಒತ್ತಡದೊಂದಿಗೆ ನೀರಿನ ಪರಿಮಾಣದಲ್ಲಿನ ಬದಲಾವಣೆಯು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಸೂಚನೆ ಬಂದ್ಬಿಟ್ಟು ನಮಗೆ ದ್ರವ ನೀರು ಬಹುತೇಕ ಸಂಕುಚಿತಗೊಳ್ಳುವುದಿಲ್ಲ. ನೋಡಿ, ನಮಗೆ ನೀರು ದ್ರವದ ರೂಪದಲ್ಲಿದ್ದಾಗ ಸಂಕುಚಿತಗೊಳ್ಳುವುದಿಲ್ಲ ಎಂಬುದು ಈ ಸೂಚನೆ ನಾವು ನೆನಪಿನಲ್ಲಿ ಇಟ್ಕೋಬೇಕಾಗಿದೆ. ಸೊ ನಾವು ಈ ಕರ್ವ್ನಲ್ಲಿ ನೋಡುವಂತಹ ಪಾಯಿಂಟ್ಗಳು ಎ ಮತ್ತು ಬಿ ಆಗಿದೆ. ಎನಿಂದ ಬಿಗೆ ಸ್ಥಿತಿಯ ಬದಲಾವಣೆಗೆ ಒತ್ತಡದಲ್ಲಿನ ಬದಲಾವಣೆಗೆ ಅಥವಾ ಕಡಿತ ಕಡಿತವು ಪರಿಮಾಣದಲ್ಲಿ ಅತ್ಯಲ್ಪ ಹೆಚ್ಚಳವನ್ನು ಉಂಟು ಮಾಡುತ್ತದೆ. ಈ ಬಿ ಪಾಯಿಂಟ್ನಲ್ಲಿ ಕಡಿಮೆಯಾಗಿ ಆವಿಯಾಗುವ ಪ್ರಾರಂಭವಾಗುತ್ತದೆ ಮತ್ತು ಪರಿಮಾಣದಲ್ಲಿನ ತ್ವರಿತ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಈ ಪಾಯಿಂಟ್ ಬಿನಿಂದ ಡಿಗೆ ನಾವು ಹಂತದಲ್ಲಿ ದ್ರವ ಮತ್ತು ಆವಿಯನ್ನು ಸಮತೋಲನದಲ್ಲಿದೆ ಎಂದು ನಾವು ನೋಡಬಹುದು. ಈ ಸಮತೋಲನದಲ್ಲಿ ಅಸ್ತಿತ್ವದಲ್ಲಿದೆ ದ್ರವ ಹಾಗೂ ಆವಿ ಬಂದ್ಬಿಟ್ಟು. ಸೊ ನಮಗೆ ಈ ಕ ಇಲ್ಲಿ ನಾವು ಈ ಕರ್ವನ್ನು ನೋಡಬಹುದು. ಪಾಯಿಂಟ್ ಎ ಬಂದ್ಬಿಟ್ಟು ನಮಗೆ ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ಸೊ ಮೊದಲನೆಯ ಪಾಯಿಂಟ್ ಎ ಹಾಗೂ ಬಿ ಇಂದ ಸಿವರೆಗೆ ಹೋಗ್ತಾ ಇದೆ. ಇದು ಒಂದು ಕರ್ವ್ ಆಗಿದೆ. ಈ ಸಿ ಪಾಯಿಂಟಿಂದ ಮತ್ತೆ ಡಿ ಪಾಯಿಂಟ್ವರೆಗೂ ಹೋಗಿ ಡಿ ಇಂದ ಇವರೆಗೂ ಒಂದು ಐಸೋಥರ್ಮ್ ಆಗಿ ಈ ಕರ್ವನ್ನು ನಾವು ನೋಡಬಹುದು. ಸೊ ಇಲ್ಲಿ ಕೊಟ್ಟಿರುವಂಥದ್ದು ಒತ್ತಡ ಹಾಗೂ ಪರಿಮಾಣದ ಬದಲಾವಣೆಗಳು, ಸೊ ಪಿ ವಿ ಬಿಹೇವಿಯರ್. ಇಲ್ಲಿ ನಮಗೆ ಪಾಯಿಂಟ್ ಬಂದ್ಬಿಟ್ಟು ಆವಿ ಮತ್ತು ದ್ರವ ಸಮತೋಲನದಲ್ಲಿ ಸಹಬಾಳ್ವೆಯು ಸ್ಯಾಚುರೇಟೆಡ್ ಹಂತಗಳಾಗಿವೆ ಹಾಗೂ ಇಲ್ಲಿನ ಒತ್ತಡವನ್ನು ಸ್ಯಾಚುರೇಟೆಡ್ ಒತ್ತಡ ಎನ್ನುತ್ತೇವೆ. ಉಷ್ಣತೆಯು ಶುದ್ಧತ್ವ ತಾಪಮಾನವಾಗಿರುತ್ತೆ ಹಾಗೂ ಪಾಯಿಂಟ್ ಬಿ ಶೇಕಡ ನೂರಷ್ಟು ಸ್ಯಾಚುರೇಟೆಡ್ ದ್ರವ ಆಗಿರುತ್ತೆ. ಅದೇ ಪಾಯಿಂಟ್ ಡಿ ಬಂದ್ಬಿಟ್ಟು ಶೇಕಡ ನೂರಷ್ಟು ಸ್ಯಾಟು ಸ್ಯಾಚುರೇಟೆಡ್ ಆವಿಯಾಗಿದೆ. So hundred percent liquid and hundred percent vapour ಅಂತ ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ಒತ್ತಡದಲ್ಲಿ ಮತ್ತಷ್ಟು ಕಡಿತವು ಡಿಯಿಂದ ಇಗೆ ಮತ್ತಷ್ಟು ಒತ್ತಡ ಕಡಿಮೆ ಆಗು ಆಗುತ್ತದೆ ಹಾಗೂ ಇಲ್ಲಿ ನಮಗೆ ಈ ಸಿಸ್ಟಮ್ನಲ್ಲಿ ಬಂದ್ಬಿಟ್ಟು ಪರಿಮಾಣವನ್ನು ನಾವು ಹೆಚ್ಚಿಸುವಂಥದ್ದು ನೋಡಬಹುದು. ಸೊ ಪ್ರೆಷರ್ ಬಂದ್ಬಿಟ್ಟು ನಮಗೆ ಕಮ್ಮಿ ಆದಾಗ ವಾಲ್ಯೂಮ್ ಇನ್ಕ್ರೀಸ್ ಆಗ್ತಾ ಇದೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ ಡಿಯಿಂದ ಇ ಕರ್ವ್ಗೆ. ವ್ಯವಸ್ಥೆಯ ಮೇಲಿನ ಒತ್ತಡವನ್ನು ಸ್ಥಿರ ತಾಪಮಾನದಲ್ಲಿ ಶುದ್ಧತ್ವ ಒತ್ತಡಕ್ಕಿಂತ ಕಡಿಮೆ ಮೌಲ್ಯಕ್ಕೆ ಇಳಿಕೆಯಾದಾಗ ಅಥವಾ ಪ್ರತಿಯಾಗಿ ಆವಿ ನಮಗೆ ಸೂಪರ್ ಹೀಟೆಡ್ ಆವಿಯಾಗಿರುತ್ತದೆ ಅಂತ ಹೇಳಿ ನಾವು ಹೇಳಬಹುದು. ಇಲ್ಲಿ ಸ್ಯಾಚುರೇಟೆಡ್ ಹೀಟ್ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ. ಸೊ ಇಲ್ಲಿ ಸ್ಯಾಚುರೇಟೆಡ್ ಟೆಂಪ್ರೇಚರ್ ಹಾಗೂ ಪ್ರೆಷರನ್ನು ತೋರಿಸಿದ್ದೇವೆ. ಈ ಬಿ ಮತ್ತು ಡಿ ಪಾಯಿಂಟ್ನಲ್ಲಿ ನಮಗೆ ಯಾವ ಥರ ದ್ರವ ಹಾಗೂ ಆವಿ ಇರುತ್ತೆ ಅಂತ ಹೇಳ್ತಾ ಇದ್ದೇವೆ. ಮತ್ತು ಯಾವ ಥರ ನಮಗೆ ನಮ್ಮ ವ್ಯವಸ್ಥೆಯಲ್ಲಿ ಒತ್ತಡ ಹಾಗೂ ಪರಿಮಾಣ ಈ ತಾಪಮಾನದ ಮೇಲೆ ಹೇಗೆ ಒತ್ತಡ ಬೀರಿ ಬದಲಾಗುತ್ತದೆ ಎನ್ನುವುದನ್ನು ನಾವು ತಿಳಿಸ್ತಾ ಇದ್ದೇವೆ ಈ ಕರ್ವ್ ಮೂಲಕ. ಸೊ ಇಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ.